ಹಲೋ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಹಂ- ಹಂಪಿಯಲ್ಲಿ ಕಲ್ಲಿನ ಪ್ಲೇಟು ಅಂದ್ರೆ ಕಲ್ಲಿನ ತಟ್ಟೆಗಳು, ಕಲ್ಲಿನ ತಟ್ಟೆಗಳಲ್ಲಿ ಆಗಿನ ಕಾಲದಲ್ಲಿ ಊಟ ಮಾಡ್ತಕ್ಕಂಥ ಪ್ಲೇಸು ಅಲ್ಲಿಗೆ ನಾನು ಬಂದಿದ್ದೀನಿ. ಆ ಊಟ ಮಾಡ್ತಕ್ಕಂಥ ಪ್ಲೇಸು, ಆ ಊಟ ಮಾಡ್ತಕ್ಕಂಥ ತಟ್ಟೆಗಳು ಹೇಗಿದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ನಾವು ಯಾವುದೇ ವಿಡಿಯೋ ಮಾಡಲಿ ನಿಮಗೆ ಮೊದಲು ನೋಟಿಫಿಕೇಶನ್ ಹೋಗಿ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ಇನ್ನಷ್ಟು ನಮಗೆ ಈ ಥರ ವಿಡಿಯೋ ಮಾಡ್ಬೇಕನ್ನೋ ಆಸಕ್ತಿ ಹುಟ್ಟುತ್ತೆ. ಬನ್ನಿ ನೋಡೋಣ. ಬನ್ನಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೆಲ್ಲ ಊಟ ಮಾಡ್ತಕ್ಕಂಥ ಪ್ಲೇಟ್ಸ್. ಆಗಿನ ಕಾಲದಲ್ಲಿ ಊಟ ಮಾಡ್ತಕ್ಕಂಥ ಪ್ಲೇಟ್ಸು, ಕಲ್ಲಿನ ಪ್ಲೇಟ್ಸ್ ಅವು ನೋಡೋಣ ಬನ್ನಿ. ನೋಡಿ, ಇವೆಲ್ಲ ಪ್ಲೇಟ್ಸು ಆಗಿನ ಕಾಲದಲ್ಲಿ ಇಲ್ಲಿ ಊಟ ಮಾಡ್ತಕ್ಕಂಥ ಪ್ಲೇಸ್ ಇದು. ಕಲ್ಲಿನ ಪ್ಲೇಟ್ಸು ಎಲ್ಲ ಬ್ಲ್ಯಾಕ್ ಸ್ಟೋನ್ ಇಂದ ಮಾಡಿರುವಂಥ ಪ್ಲೇಟ್ಸು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಧ್ಯದಲ್ಲಿ ಊಟ, ಅಲ್ಲಿ ಪಲ್ಯ, ಸಾಂಬಾರು, ಚಟ್ನಿ, ಈ ತರ ಮೊಸರು ಈ ತರ ಹಾಕೊಂಡು, ಇದು ಪತ್ರುಳಿ ಟೈಪ್ ಬರುತ್ತಲ್ಲ ರೌಂಡ್ ಶೇಪ್ ಅಲ್ಲಿ, ಆ ತರ ಮಾಡ್ಕೊಂಡಿರುವಂತ ಎಲೆ ಆಕಾರದಲ್ಲಿ ಇರುವುದು. ಇದು ನೋಡಿ, ಇಲ್ಲಿ ಬಾಳೆ ಎಲೆ ಇರುತ್ತಲ್ಲ, ಬಾಳೆ ಎಲೆದಲ್ಲಿ ಇರುವಂತ ಆಕಾರದಲ್ಲಿ ಮಾಡ್ಕೊಂಡಿರುವಂತ ಪ್ಲೇಟು. ಇವೆಲ್ಲ ಇಲ್ಲಿಂದ ಅಲ್ಲಿ ತನಕ ಪ್ಲೇಟ್ಸ್ ಇರುತ್ತೆ. ರೌಂಡ್ ಪ್ಲೇಟ್ಸು, ಬಾಳೆ ಎಲೆ ಟೈಪು ಇವೆಲ್ಲ. ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ಊಟ ಬಡಿಸ್ಲಿಕ್ಕೆ ನೋಡಿ, ಇದೆಲ್ಲ ಊಟ ಬಡಿಸ್ಲಿಕ್ಕೆ ಮಧ್ಯದಲ್ಲಿ ನಿಂತ್ಕೊಂಡು ಊಟ ಬಡಿಸ್ತಾ ಇದ್ರು. ಚೆನ್ನಾಗಿದೆ ಅಲ್ವಾ ಪ್ಲೇಟ್ಸು? ನೋಡಿ, ಇಲ್ಲಿಂದ ಅಲ್ಲಿ ತನಕ ಕಾಣೋದೆಲ್ಲ ಪ್ಲೇಟು ಈ ತರ ಇರುತ್ತೆ. ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದು ವಾಟರ್ ಟ್ಯಾಂಕ್ ಅಂತ, ಕುಡಿಲಿಕ್ಕೆ ನೀರು, ನೀರು ಕುಡಿಯುವಂತ ವಾಟರ್ ಟ್ಯಾಂಕು ಅಲ್ಲಿ ಎದುರುಗಡೆ ಇದೆಯಲ್ಲ ಅದು. ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲೆಲ್ಲ. ನೋಡಿ ಎಷ್ಟು ಸಖತ್ತಾಗಿದೆ. ಶೈನ್ ಬೋರ್ಡ್, ಇದೆಲ್ಲ ಬೋರ್ಡು. ಭೋಜನ ಶಾಲೆ.